ಅಲ್ಲಿ ಒಂದು ಕಲ್ಮಡಿ ಕಂಡ ರೋಡರ್ಗಲ್ಲೇ ಯಾರೋ ಬಂದು ಪೂಜೆ ಮಾಡ್ತಾ ಇದ್ರು.
ಹಾ, ರೋಡಲ್ಲೇ.
ರೋಡಲ್ಲೇ ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಯ್ತಾ ಇದ್ರು. ಸೀರೆ ಪಾರೆ ತಂದು ಹಾಕ್ತಿದ್ರು, ಹೊಸವು ಇವು. ಪೂಜೆ ಪುಸ್ಕಾರ ಮಾಡ್ಕೊಂಡು ಸಿಂಪಲ್ ಆಗಿ ಮಾಡಿದ್ರು. ಸಿಂಪಲ್ ಆಗಿ ಬಂದು ಬಂದು ಒಳಗ್ ಬಂದು ಜೋರಾಗಿ ಇವಾಗ ಕ್ಲೀನ್ ಆಗಿ ನಡೀತಾ ಇದೆ ಸರ್.
ಹಾ, ಅಲ್ಲಿ ಅಂದ್ರೆ ಮೊದ್ಲೇ.
ಸುಮಾರು ಒಂದು 20-25 ವರ್ಷದಿಂದ ಗೊತ್ತು ಸರ್ ಇಲ್ಲಿ.
ಹಾ
ನಾವು ಅವಾಗ ಇಲ್ಲಿ ಚಿಕ್ಕದಾಗಿತ್ತು, ಇವಾಗ ಬಾರಿ ದೊಡ್ಡದಾಗಿ ಮಾಡಿದ್ದಾರೆ.
ಹಾ
ಸ್ವಲ್ಪ ಏನೋ ನಂಬಿಕೆ ಒಂದ ಜನಗಳು ಇದರಿಂದ ಎಲ್ಲ ಒಂದು ನಂಬಿಕೆಯಿಂದ ಬಂದು ಇದ್ ಮಾಡ್ಕೊಂಡು ಒಂದ್ ಹರಕೆ ಹೊತ್ಕೊಂಡು ಹೋಗ್ತಾರೆ. ಇಲ್ಲೇ ನಮ್ಗೂ ಏನೋ ಒಂದು ನಂಬಿಕೆಯಿಂದ ಬರ್ತಾ ಇದೀವಿ ಇದ್ ಮಾಡ್ಕೊಂಡು.
ನೀವೇನು ಹರಕೆ ಮಾಡ್ಕೊಂಡಿದ್ರಾ?
ನಾವು ಹರಕೆ ಮಾಡ್ಕೊಂಡಿದೀವಿ. ಇನ್ನು ಈಗ ಸದ್ಯಕ್ಕೆ ಈಗ ಮಾಡ್ಕೊಂಡಿರೋದು ಇನ್ನೂ ನೆರವೇರಿಲ್ಲ.
ಹಾ ಹಾ
ನೆರವೇರ್ತಂತ ನಾವು ಕಾಯ್ತಾ ಇದೀವಿ.
ಇವಾಗ ಯಮ್ಮನ್ಗೆ ಯಾರೇ ಆಗ್ಲಿ ಇವ್ರೇ ಅವರು ಅಂತ ಇಲ್ಲ, ಪರಪಕ್ಷ ಇಲ್ಲ, ನೆನ್ಸ್ಕೊಳ್ಳಿ ಇಂಥ ಕೆಲಸ ಆಗ್ಬೇಕು ನಮ್ಗೆ ಅಂತ ಅಂದ್ಬಿಟ್ಟು ತಾವೇ ಅಲ್ಲಿ ಕೂತ್ಕೊಬಿಡ್ಬೇಕು.
ಹ್ಮ್ ಹ್ಮ್
ಒಂದ್ ಸೀರೆ ಗೀರೆ ಉಡುಪಿ.
ಅಲ್ಲಿ ಕೂತ್ಕೊಬಿಟ್ಟು ನೆನ್ಸ್ಕೊಂಡು ಅವ್ರಿಗೇನು ನಮ್ಗೆ ಕೊಡ್ತೀವಿ, ಜೋಡಿ ಕೋಳಿ ಕುದಮೋ ಮರಿ ಕುದಮೋ, ನನ್ಗೆ ಇಂಥ ಕಷ್ಟ ಅದ ಈ ತರ ಮಾಡ್ಬೇಕು ಅಂತಂದ್ರೆ ಆ ಯಮ್ಮ ಒಂದ್ ವಾರದೊಳಗೆ ರೆಡಿ ಮಾಡ್ತಾರೆ.
ಹ್ಮ್ ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಪವರ್ಫುಲ್ ಆದಂತಹ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ಎಲ್ಲಿದೆ, ಅದು ಯಾವ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನಾನು ಈ ತಾಯಿ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ. ಅದಕ್ಕೂ ಮೊದಲು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ತಾಯಿ ಯಾವ ರೀತಿ ನೆಲೆಗೊಂಡ್ಲು ಅನ್ನೋದೇ ಒಂದು ವಿಚಿತ್ರವಾದ ಕತೆ. ಆ ಕತೆ ಏನಪ್ಪ ಅಂತಂದರೆ, ಈ ತಾಯಿ ನೆಲೆಗೊಂಡಿದ್ದಾಳಲ್ಲ, ಆ ಕಲ್ಲು ಎಲ್ಲ ಪ್ರತಿಯೊಬ್ಬರು ಆಡು ಮೇಯ್ಸೋರು ಆಗಿರಲಿ, ದನ ಮೇಯ್ಸೋರು ಆಗಿರಲಿ, ಪ್ರತಿಯೊಬ್ಬರು ಕೂಡ ತುಳ್ಕೊಂಡು ತಿರುಗಾಡಿದಂತಹ ಕಲ್ಲು ಕೂಡ ಈಗ ಶಿಲೆಯಾಗಿ ನೆಲೆಗೊಂಡಿದ್ದಾಳೆ ದುರ್ಗಾ ಪರಮೇಶ್ವರಿ. ಅದು ಯಾವ ರೀತಿ ನೆಲೆಗೊಂಡ್ಲು ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಈಗ ಹಿಂದಿನ ಕಾಲದಲ್ಲಿ ಇಲ್ಲಿ ಆಡು ಕುರಿ ಮೇಯಿಸ್ಬೇಕಂದ್ರೆ ಆಗ ಹಳ್ಳ ದಿಣ್ಣೆ ಇವೆಲ್ಲ ಇತ್ತು. ಆ ದಿಣ್ಣೆ ಕೆಳಗಡೆ ಒಂದು ಕಲ್ಲು ಮಕಾಡಾಗಿ, ಕೆಳಗಡೆ ವಿಗ್ರಹ ಇತ್ತು, ಮೇಲ್ಗಡೆ ಎಲ್ಲ ಪ್ರತಿಯೊಬ್ಬರು ಕೂಡ ಅದೊಂಥರ ಸೇತುವೆ ಥರ, ಆ ನೀರು ದಾಟಬೇಕು ಅಂತಂದ್ರೆ ಹಳ್ಳನ ಆ ಕಲ್ಲು ಮೇಲೆ ಕಾಲು ಮಡಗಿ ಎಲ್ಲ ದಾಟ್ಕೊ ಹೋಗ್ತಿದ್ರಂತೆ. ಹೀಗೆ ಕಾಲಕ್ರಮೇಣ ನಡ್ಕೊ ಹೋಗ್ತಾ ಇರ್ಬೇಕಾದ್ರೆ ತಾಯಿ ಒಬ್ಬರ ಕನಸಲ್ಲಿ ಬಂದು, ನಾನು ಈ ಥರ ನೆಲ್ಗೊಂಡಿದ್ದೀನಿ, ನೀವು ನನ್ನನ್ನೇ ತುಳ್ಕೊಂಡು ತಿರುಗಾಡ್ತಾ ಇದ್ದೀರಾ, ಅದನ್ನು ಸ್ವಲ್ಪ ಮಕಾಡೆ ಮಾಡಿ ನೋಡಿ, ನಾನು ನಿಮ್ಮ ಬಳಿಯಲ್ಲೇ ಇದ್ದೀನಿ ಅಂತೇಳಿ ಒಬ್ಬ ಅಜ್ಜಿಗೆ ಕನಸಲ್ಲಿ ಬಂದು ಹೇಳಿದ್ರಂತೆ. ಆಗ ಅಜ್ಜಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಆ ಕಲ್ಲು ನಾಲ್ಕು ಜನ ಕರ್ಕೊಬಂದು ಆ ಕಲ್ಲನ್ನು ತಿರುಗಿಸಿ ನೋಡಿದಾಗ ತಾಯಿ ರೂಪದಲ್ಲಿ ನೆಲೆಗೊಂಡಿದ್ದ ಕಂಡು ಅದನ್ನು ತಗೊಬಂದು ಒಂದು ರೋಡ್ ಪಕ್ಕದಲ್ಲೇ, ಅದಕ್ಕೆ ದೇವಸ್ಥಾನ ಏನು ಕಟ್ಟಿರಲಿಲ್ಲ, ಇದ್ರ ಪಕ್ಕದಲ್ಲೇ ತಂದು ಪೂಜೆ ಮಾಡ್ತಿದ್ದಂತಹ ಆ ಕಲ್ಲು ಈಗ ಯಾವ ರೀತಿ ಗ್ರ್ಯಾಂಡಾಗಿ ದೊಡ್ಡದಾಗಿ ಬೆಳೆದಿದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಭಕ್ತಾದಿಗಳು ಮತ್ತು ಇಲ್ಲಿನಂತಹ ಇದನ್ನು ಕಂಡಂಥ ಗ್ರಾಮಸ್ಥರೆಲ್ಲರನ್ನು ಮಾತಾಡಿಸ್ತೀನಿ, ಅದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಿಮಗೂ ಕೂಡ ತಿಳಿಸ್ತೀನಿ, ಬನ್ನಿ. ಆದರೆ ಇಲ್ಲಿ ನೀವೇನೇ ಬೇಡ್ಕೊಂಡ್ರೂ ಕೂಡ ನಿಮಗೆ ಯಥಾಸ್ಥಿತಿ ಹೇಳುವಂಥದ್ದು, ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಆ ದೇವಸ್ಥಾನದಲ್ಲಿ ಒಂದು ಪವಾಡ ಇದ್ದೇ ಇರುತ್ತೆ. ನೋಡಿ, ಈ ದೇವಸ್ಥಾನದಲ್ಲಿ ನೀವೇನೇ ಬೇಡ್ಕೊಂಡ್ರೂ ಕೂಡ ಖಂಡಿತವಾಗೂ ನೆರವೇರುತ್ತೆ, ಅದು 100% ಗ್ಯಾರಂಟಿ. ಅದನ್ನು ನಾನು ಏನು ಕೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿನ ಗ್ರಾಮಸ್ಥರು ಕೂಡ ಯಾರ್ಯಾರಿಗೆ ಒಳ್ಳೇದಾಗಿದೆ ಅವರು ಕೂಡ ಇದನ್ನ ಬಗ್ಗೆ ಹೇಳ್ತಾ ಹೋಗಿದ್ದಾರೆ, ಬನ್ನಿ ಕೇಳೋಣ. ಸರ್, ನಿಮ್ಮ ಹೆಸರು?
ನಮಸ್ಕಾರ ಗುರುಗಳೇ, ತಮ್ಮಣ್ಣ ಅಂದ್ಬಿಟ್ಟು, ಮಳವಳ್ಳಿ ಹತ್ರ ತಮ್ಮನಹಳ್ಳಿ.
ಯಾವ್ರವರು?
ನಾವು ದೈನ್ಯ ಪಾರ್ಕ್ ಈ ರೋಡಲ್ಲಿ ಬರ್ಬೇಕಾದ್ರೆ ದೇವಸ್ಥಾನ ಇದ್ದಿರ್ಲಿಲ್ಲ.
ಹಾ
ಒಂದ್ ಸೀರೆ ಹಾಕಿ ಯಾರೋ ಪೂಜೆ ಮಾಡ್ತಾ ಇದ್ರು, ತುಂಡು ತುಂಡು ಸೀರೆ ಹಾಕಿ ರೋಡಲ್ಲೇ ಒಂದ್ ಕಲ್ ಮಡಿಕೊಂಡು ಪೂಜೆ ಮಾಡ್ತಾ ಇದ್ರು.
ಹಾ
ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಇನ್ನೇನು 20-25 ವರ್ಷ ಆಯ್ತು ನಾವಿಲ್ಲಿ ತಿರ್ಗಾಡಕ್ ಶುರು ಮಾಡಿ. ಈ ಮಟ್ಟಕ್ಕೆ ತಂದು ನಿಲ್ಸೋರೆ ಎಲ್ಲ ಸೇರಿ.
ಹಾ
ಏನೋ ತಾಯಿ ಯಾರ ಮೇಲೆ ಬಂದು ಹೇಳಿದ್ಲಂತೆ, ಬಂದು ದೇವಸ್ಥಾನ ಮಾಡಿ ಎಲ್ಲ ಇಂಪ್ರೂವ್ ಮಾಡಿ ಚೆನ್ನಾಗಿ ನಡೀತದೆ.
ಈಗ ಈ ದೇವಸ್ಥಾನ ಆಗಿ ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಪ್ರಕಾರ?
ಈ ಒಂದು ಇಲ್ಲ ಇವ 25 ವರ್ಷದಿಂದ ಈಚೆಗೆ ಇಂಪ್ರೂವ್ ಆಗಿರೋದು ಗುರುಗಳೇ.
ಹಾ
ಅದ್ರ ಮುಂಚೆ ಎಲ್ಲ ಅಲ್ಲಿ ಒಂದ್ ಕಲ್ ಮಡಿಕೊಂಡು ರೋಡಲ್ಲಿ ಯಾರೋ ಬಂದು ಪೂಜೆ ಮಾಡ್ತಾ ಇದ್ರು.
ಹಾ ರೋಡಲ್ಲೇ
ಆ ರೋಡಲ್ಲೇ ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಯ್ತಾ ಇದ್ರು. ಸೀರೆ ಪಾರೆ ತಂದು ಹಾಕ್ತಿದ್ರು, ಹೊಸವು ಇವು. ಪೂಜೆ ಪುಸ್ಕಾರ ಮಾಡ್ಕೊಂಡು ಸಿಂಪಲ್ ಆಗಿ ಮಾಡಿದ್ರು. ಸಿಂಪಲ್ ಆಗಿ ಬಂದು ಬಂದು ಒಳಗ್ ಬಂದು ಜೋರಾಗಿ ಇವಾಗ ಕ್ಲೀನ್ ಆಗಿ ನಡೀತಾ ಇದೆ ಸರ್.
ಹಾ ಅಂದ್ರೆ ನಿಮ್ಗೇನು ಒಳ್ಳೇದಾಗಿದೆ ಇಲ್ಲಿ?
ಅದು ನಮ್ಗೆ ಒಳ್ಳೇದಾದ್ಮೇಕೆ ನಾವು ಏನಾಗ ನಮ್ ಚಿಕ್ಕದ್ರ ಮದುವೆಗೆ ಮುಂಚೆ ಬಂದು ಏನ ಅರ್ಥ ಮಾಡ್ಕೊಂಡಿದ್ದ, ಬಂದ್ ದೇವ್ರು ಮಾಡ್ಕೊಂಡು ಸೀರೆ ಉಡ್ಸ್ಕೊಂಡು ಹೋದ.
ಹ್ಮ್ ಹಾ
ಈಗ ಯಾರಲ್ಲಿ ನೆರವಿಗೆ ಊಟಕ್ಕೆ ಕೇಳಿದ್ರು ಊಟಕ್ಕೆ ಬಂದಿವಿ.
ಅಂದ್ರೆ ಇಲ್ಲಿ ಏನ್ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಇಲ್ಲಿ?
ಏನ್ ಆಯ್ತದೆ ಅಂತ ಮಾಡ್ತಾವ್ರೆ ಸುಮ್ನೆ. ಅವ್ರಿಗೆ ಏನು ಅನುಕೂಲ ಅವ್ರಿಗೆ ಗೊತ್ತಾಯ್ತದೆ, ಅವ್ರು ಮಾಡ್ಕೊಂಡಿರೋದು ಅವ್ರು ಬಿಟ್ಟಿರೋದು ಅವ್ರಿಗೆ ಗೊತ್ತಾದಾಗ ಅವ್ರು ಬಂದು ಏನೋ ಹರಕೆ ತೀರ್ಸ್ಕೊಂಡು ಹೋಯ್ತಾರೆ.
ಅಂದ್ರೆ ಇಲ್ಲಿ ಪೂಜೆ ಯಾವ ವಾರ ಇರುತ್ತೆ ಇಲ್ಲಿ?
ಇಲ್ಲಿ ಶುಕ್ರವಾರ ಮಂಗಳವಾರ
ಹಾ
ಕರೆಕ್ಟ್ ಕಂಡೀಷನ್ ಇರೋದು. ಬಾಕಿ ಜನಗಳು ಭಾನುವಾರ ಭಾನುವಾರ ಮಾಡ್ಕೋತಾರಲ್ಲ.
ಹಾ ಒಟ್ಟು ಎನಿ ಟೈಮ್ ಪೂಜೆ ಇರುತ್ತೆ ಇಲ್ಲಿ.
ಪುನಃ ಎನಿ ಟೈಮ್ ಇರೋದಿಲ್ಲ, ಶುಕ್ರವಾರ ಮಂಗಳವಾರ ಪರ್ಮನೆಂಟ್ ಆಗಿ ಮಾಡ್ತಾರೆ.
ಹಾ
ಇನ್ ಭಾನುವಾರ ಸಿಕ್ತವ್ರು ಬಂದು ಪೂಜೆ ಮಾಡ್ಕೊಂಡು ಹೋಯ್ತಾರೆ.
ಅವರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಇಲ್ಲಿ ಲೇಡೀಸ್ ಅವರು ಪೂಜೆ ಮಾಡ್ತಾರಲ್ಲ ಇಲ್ಲಿ, ಅವ್ರು ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ?
ಲೇಡೀಸ್ ಮಾಡ್ತಾರೆ. ಅಮ್ಮ ಇವರು ಇವು ಈ ಊರ್ ಕಂಡಿದ್ದು ನಮ್ ಕಣ್ಣಿಗೆ ಇವತ್ತೆಲ್ಲ ಒಂದು 25 ವರ್ಷ 20 ವರ್ಷದಿಂದ ಈಚೆಗೆ. ಅದಕ್ಕೆ ಮುಂಚೆ ಎಲ್ಲ ಯಾರೋ ಮುದುಕಿ ಅಜ್ಜಿ ಯಾರೋ ಮಾಡ್ತಾ ಇದ್ರು, ಯಾರೋ ಮಾಡ್ತಾ ಇದ್ರು.
ಹಾ ಹಾ
ಈ ಹುಡುಗಿ ಕಂಡದ್ದು ಈಗ ಒಂದು 15 ವರ್ಷ ಆಗಿಲ್ಲ, ಏನೋ 20 ವರ್ಷ ಒಳಗೆ.
ಸರಿ, ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ಮುರ್ಸ್ವಾಮಿ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಲ್ಲಿ 5-6 ವರ್ಷದಿಂದ.
ಇಲ್ಲಿಗೆ ಏನು ಒಳ್ಳೇದಾಗುತ್ತೆ? ನಿಮ್ದು ಯಾವ ಊರು? ಸ್ವಂತೂರು?
ಸ್ವಂತೂರು ಸಟ್ಟಳ್ಳಿ.
ಸಟ್ಟಳ್ಳಿ. ಅಲ್ಲಿಂದ ಇಲ್ಲಿ ನಿಮ್ಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
ಇಲ್ಲಿಗ ಒಂದು 7 ಕಿಲೋಮೀಟರ್ ಆಯ್ತು.
ನಿಮ್ಗೆ ಇಲ್ಲಿ ಏನ್ ಬಂದ್ರು ಒಳ್ಳೇದಾಗಿದೆ, ನಿಮ್ಗೆ ಒಳ್ಳೇದಾಗ್ತಾ ಇದೆಯಾ?
ನಾವು ಒಳ್ಳೇದಾಯ್ತಾ ಇರ್ತದೆ ನಮ್ಗೆ.
ಹಾ ಹ್ಮ್ ಹ್ಮ್ ಅಂದ್ರೆ ನೀವು ಈಗ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇರೋದು ಅಂದ್ರೆ?
ಯಾವ್ದಾರ ಒಂದ್ ದನ ಕರೆ ಅಲ್ಲಿ ಏನೇ ಅಲ್ಲಿ ಯಾವ್ದಾರ ಅಮ್ಮನ್ ನೆಮ್ಕಂದ್ರೆ ನಮ್ಗೆ ಒಳ್ಳೇದಾಯ್ತಾ ಇರ್ತದೆ. ನಮ್ ಬರ್ತಾ ಇರ್ತದೆ ಒಂದ್ 5-6 ವರ್ಷದಿಂದ ಬರ್ತಾ ಇದೆ.
ಹಾ, ಏನೋ ಒಳ್ಳೇದಾಗಿದೆ ನಿಮ್ಗೆ?
ಒಳ್ಳೇದಾಗಿದೆ.
ಹಾ
ಚಿಕ್ಕದ ಒಂದು ಈ ಪಾಟಿ ಇದಿತ್ತು,
ಹಾ
ಫಸ್ಟ್ ಕಲ್ಲಿತ್ತು. ಆ ಕಲ್ಲು ತವಿಂದಲೂ ನಮ್ ಬದ್ಲೇ ಇದ್ದೀವಿ.
ಹಾ ರೋಡಲ್ಲಿ ಕಲ್ಲಿತ್ತು.
ರೋಡಲ್ಲಿ ಕಲ್ಲಿತ್ತು ನೋಡಿ.
ಹಾ
ಆ ಕಲ್ಲು ಕಿಳುಕ್ ಹೋಗಿ ಕಿಳುಕ್ ಆಗ್ದೇನೆ ಆಗಿನಿಂದಲೂ ಬತ್ಲಿ ಆಗಿದೆ.
ಹಾ. ಅಂದ್ರೆ ಈಗ ಈ ದೇವಸ್ಥಾನ ಆಗಿ ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಇದ ದೇವಸ್ಥಾನ ಆಗಿ ಒಂದ್ 10-15 ವರ್ಷದ ಆಗಿದೆ.
15 ವರ್ಷ ಆಗಿದೆ. ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಎಲ್ಲ ಒಳ್ಳೇದಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ.
ಎಲ್ಲ ಎಲ್ಕ ಒಳ್ಳೇದಾಯ್ತು, ಎಲ್ಲ ಎಲ್ಲ ಒಳ್ಳೇದಾಯ್ತು.
ಸರಿ, ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಮಹಾದೇವ್ ಅಂತ.
ಈ ದೇವಸ್ಥಾನ ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು?
ನಮ್ಗೆ ಸುಮಾರು ಒಂದು 20-25 ವರ್ಷದಿಂದ ಗೊತ್ತು ಸರ್ ಇಲ್ಲಿ.
ಅಂದ್ರೆ ಮೊದ್ಲೇ
ನಾವು ಅವಾಗ ಇಲ್ಲಿ ಚಿಕ್ಕದಾಗಿತ್ತು, ಇವಾಗ ಬಾರಿ ದೊಡ್ಡದಾಗಿ ಮಾಡಿದ್ದಾರೆ.
ಹಾ.
ಸ್ವಲ್ಪ ಏನೋ ನಂಬಿಕೆ ಒಂದ ಜನಗಳು ಇದರಿಂದ ಎಲ್ಲ ಒಂದು ನಂಬಿಕೆಯಿಂದ ಬಂದು ಇದ್ ಮಾಡ್ಕೊಂಡು ಒಂದ್ ಹರಕೆ ಹೊತ್ಕೊಂಡು ಹೋಗ್ತಾರೆ. ಇಲ್ಲೇ ನಮ್ಗೂ ಏನೋ ಒಂದು ನಂಬಿಕೆಯಿಂದ ಬರ್ತಾ ಇದೀವಿ ಮಾಡ್ಕೊಂಡು.
ನೀವೇನು ಹರಕೆ ಮಾಡ್ಕೊಂಡಿದ್ರಾ?
ನಾವು ಹರಕೆ ಮಾಡ್ಕೊಂಡಿದೀವಿ. ಇನ್ನು ಈಗ ಸದ್ಯಕ್ಕೆ ಈಗ ಮಾಡ್ಕೊಂಡಿರೋದು, ಇನ್ನೂ ನೆರವೇರಿಲ್ಲ.
ಹಾ ಹಾ ಹಾ.
ನೆರವೇರ್ತಂತ ನಾವು ಕಾಯ್ತಾ ಇದೀವಿ.
ಎಷ್ಟು ದಿನ ಆಯ್ತು ನೀವು ಹರಕೆ ಮಾಡಿ?
ಈಗ ಒಂದ್ 2-3 ತಿಂಗಳಾಯ್ತು ಅಷ್ಟೇನೆ.
ಹಾ.
ಹೌದು.
ಒಟ್ಟಲ್ಲಿ ಇಲ್ಲಿಗೆ ಆಗುತ್ತೆ ಅಂತ ನಂಬಿಕೆ ಇದೆಯಾ ನಿಮ್ಗೆ?
ಆ ನಂಬಿಕೆ ಇದೆ. ನಂಬಿಕೆಯಿಂದ ಸರ್ ಬರ್ತಾ ಇದೀವಿ. ತಾಯಿ ಬಂದು ಇದ್ ಮಾಡ್ಕೊಂಡು ಹೋಯ್ತಾ ಇದೀವಿ, ಬಂದು ಇದ್ ಮಾಡ್ಕೊಂಡು ಪೂಜೆ ಮಾಡ್ಕೊ ಹೋಯ್ತೀವಿ.
ಹಾ ಹಾ
ಮತ್ತೆ ಫಂಕ್ಷನ್ ಇದಾಗಲಿ ಬರ್ತಾ ಇರ್ತೀವಿ ಬಂದು ಮಾಡ್ಕೊಂಡು.
ಹಾ. ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರ್ಬೇಕು?
ಹಾ ಹಾ. ಯೂಟ್ಯೂಬ್ ಅಂದ್ರೆ ಇದು ಕಿರ್ಗಾಲ್ ಬಂದು ಬರ್ಬೋದು, ಇಟ್ನಳ್ಳಿ ಕಪ್ಲು ಬಂದ್ರು ಬರುವ, ಇಲ್ಲಿ ಮಾವಳಿ ಬಂದು ಇಲ್ಲಿ ಇಟ್ನಳ್ಳಿ ಕಪ್ಲು ಹತ್ರ ಬಂದು ಎಡಗಡೆ ಕಟ್ಟಾಗುತ್ತೆ.
ಹ್ಮ್ ಹ್ಮ್.
ಕಿರ್ಗಾಲಿ ಬಂದ್ರು ಬರ್ಬೋದು, ಮಂಡ್ಯದಿಂದ ಬರ್ಬೋದು.
ಹಾ
ಮಂಡ್ಯದಿಂದ ಬಂದ್ರೆ ಒಂದ್ 20-25 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ಇದಾಗುತ್ತೆ.
ಹಾ. ಒಟ್ಟಲ್ಲಿ ಬಂದ್ರೆ ಎಲ್ಲ ಒಳ್ಳೇದಾಗತ್ತೆ.
ಹೌದೌದು, ಭಕ್ತಿ ಎಲ್ಲ ಇದಾರೆ. ಈ ತರ ಇದ್ರಲ್ಲ, ಇವಾಗ ಬತ್ತ ಬತ್ತ ಇದು ದೇವಸ್ಥಾನ ಭಾರಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಮ್
ಇದು ಮೊದ್ಲು ಗುಡಿ ಇದ್ದಂಗಿದ್ದು, ಈಗ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಮ್ ಹ್ಮ್. ಸರಿ, ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮ ಹೆಸರು?
ಪುಟ್ಟಮುಚ್ಚಮ್ಮ ಅಂತ, ಮಂಡ್ಯದವರು.
ನೀವು ಯಾವ್ರವರು? ಮಂಡ್ಯದವರು. ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಒಟ್ನಲ್ಲಿ ಈಗ ಯಾರ ಕಾರ್ಯ ಮಾಡ್ತಾ ಇದ್ದೀವಿ, ಬನ್ನಿ ಅಂದ್ರು ಬಂದಿದ್ದೀವಿ, ಮಾಡ್ಕೊಂಡು ಹೋಯ್ತಾ ಇದೀವಿ.
ಹಾ. ಅಂದ್ರೆ ಈ ದೇವಸ್ಥಾನದ ಚೌಟ್ರಿ ಸೇರಿದ್ದ ಇಲ್ಲ ಅವ್ರದ್ದು ಏನು ಚೌಟ್ರಿ?
ಅವರೇ ಬೇರೆ ಬೇರೆ ಮಾಡ್ತಾರೆ.
ಹೌದು. ಒಟ್ಟಲ್ಲಿ ಬಂದು 10 ವರ್ಷ ಬಂದಿದ್ದೀರಿ.
ಬರ್ತಾರೆ.
ಧನ್ಯವಾದಗಳು. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಪ್ರೇಮ ಅಂತ, ಮಳವಳ್ಳಿ.
ನೀವು ಯಾವ್ರವರು? ಮಳವಳ್ಳಿ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು 15 ವರ್ಷದಿಂದಲೂ ನಾವು ಹೋಗೋಗ್ ಬರುವಾಗೆಲ್ಲ ನೋಡಿದ ದೇವ್ರು ಅಂದ್ರೆ ಪ್ರಸಿದ್ಧಿಯಾಗಿದೆ ದೇವ್ರು.
ಹ್ಮ್ ಹ್ಮ್.
ತುಂಬಾ ಚೆನ್ನಾಗೈತೆ.
ಅಂದ್ರೆ ನೀವು ಫಸ್ಟ್ ರೋಡಲ್ಲಿ ಇದ್ದಾಗಿದ್ದು ನೋಡ್ತಾ ಇದ್ದೀರಿ ದೇವ್ರನ್ನ?
ಏನ್ ಹೇಳಿ?
ರೋಡಲ್ಲಿ ವಿಗ್ರಹ ರೂಪದಲ್ಲಿ ಇತ್ತಂತಲ್ಲ, ಆಗಿದ್ದು ನೋಡ್ತಾ ಇದ್ದೀರಿ.
ಹಾ ಹಾ ಹೌದು. ಅವಾಗಿಂದ ನೋಡ್ತಾ ಇದ್ದೀವಿ.
ಹ್ಮ್
ಇವಾಗ ತುಂಬಾ ಚೆನ್ನಾಗ್ ಮಾಡಿ ಫೇಮಸ್ ಆಗಿದೆ.
ಹ್ಮ್
ಆಮೇಲೆ ದೇವ್ರು ಒಳ್ಳೇದಾಗುತ್ತೆ, ತುಂಬಾ ಹರಕೆ ಮಾಡ್ಕೊತಾರೆ, ಒಳ್ಳೇದಾಗೈತೆ.
ಹ್ಮ್.
ನಾವು ಮಾಡ್ಕೊಂಡಿದ್ದೆ, ಒಳ್ಳೇದಾಗಿದೆ.
ನೀವು ಮಾಡ್ಕೊಂಡಿದ್ರಾ?
ನಾವು ಮಾಡ್ಕೊಂಡಿದ್ದ ಏನೋ ನಮ್ಮ ಪ್ರಾಬ್ಲಮ್ ಏನಿಲ್ಲ, ಏನೋ ಒಂದ್ ಮದುವೆ ಬಗ್ಗೆ ಆಗಿದೆ.
ಹ್ಮ್ ಹ್ಮ್
ನಮ್ಮ ಮಗನ ಮದುವೆಯಲ್ಲಿ ಚೆನ್ನಾಗ್ ಒಳ್ಳೆ ದೇವ್ರು, ತುಂಬಾ ಫೇಮಸ್ ಆಗಿದೆ, ಆಗಿದೆ.
ಹ್ಮ್. ಆಗಿದೆ. ಹಾ.
ತುಂಬಾ ದುಷ್ಟವಾದ ದುಷ್ಟಶಕ್ತಿ.
ಎಷ್ಟು ವರ್ಷದಲ್ಲಿ ಏನಾದ್ರು ಹರಕೆ ಮಾಡ್ಕೊಂಡಿದ್ದು ನೀವು? ಎಷ್ಟು ವರ್ಷದಲ್ಲಿ?
ನಾವು ಇವಾಗ ಒಂದು 3 ವರ್ಷದಲ್ಲಿ ಮಾಡ್ಕೊಂಡಿದ್ದೆ.
3 ವರ್ಷದಲ್ಲಿ,
ಆಗ್ತು, ಒಂದು ಇಯರ್ಗೆ ಆಗ್ಬಿಡ್ತು.
ಒಂದು ವರ್ಷದೊಳಗೆ ಆಗೋಯ್ತು ಹರಕೆ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್.
ಸರಿ.
ತುಂಬಾ ಇದು ದೈವಶಕ್ತಿ ಇರೋ ದೇವ್ರು, ಶಕ್ತಿ ದೇವತೆ.
ಹಾ. ಅಂದ್ರೆ ಇಲ್ಲಿಗೆ ನೀವು ಯಾವ್ಯಾವ ವಾರ ಇಲ್ಲಿ ವಿಡಿಯೋ ನೋಡ್ತಾ ಇರುವಂತವ್ರು ಇಲ್ಲಿಗೆ ಯಾವ್ಯಾವ ವಾರ ಬಂದ್ರೆ?
ಯಾವಾರ ಮಂಗಳವಾರ ಹಂಗೆ, ಮಂಗಳವಾರ ಜಾಸ್ತಿ ಫೇಮಸ್.
ಹಾ
ಮಂಗಳವಾರನೇ ಜಾಸ್ತಿ ಈ ದೇವ್ರಿಗೆ.
ಹಾ. ಮಂಗಳವಾರ, ಶುಕ್ರವಾರ.
ಮಂಗಳವಾರ ಶುಕ್ರವಾರ ಯಾವತ್ತಾದ್ರೂ ಬರ್ಬೋದು.
ಹಾ ಹಾ.
ಭಾನುವಾರ ಆಗಿರೋದ್ರಿಂದ ಸುಮಾರು ಜನ ಬರ್ತಾರೆ, ರಜಾ ದಿನ ಇರುತ್ತಲ್ಲ.
ಭಾನುವಾರ ಭಾನುವಾರ ಇರುತ್ತಾ? ಓಪನ್ ಇರುತ್ತಾ?
ಇರುತ್ತೆ.
ಹಾ. ಸರಿ.
ಮಂಗಳವಾರ ಶುಕ್ರವಾರ ಪ್ರತಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಇರುತ್ತೆ.
ಹ್ಮ್ ಹ್ಮ್.
ಮಿಕ್ಕ ಟೈಮಿಂಗ್ಸು ಬೆಳಿಗ್ಗೆ ಸಂಜೆ.
ಅಂದ್ರೆ ನೀವು ಇಲ್ಲಿಗೆ ವಾರ ವಾರ ಬರ್ತೀರಾ ಇಲ್ಲ ತಿಂಗಳು ಒಂದ್ಸಲ?
ವಾರ ವಾರ ಬರಲ್ಲ, ಯಾವಾಗಾದ್ರೂ ಅಪರೂಪ ಬರೋದು.
ಹಾ.
ಬರ್ತೀವಿ ಒಂದ್ 6 ತಿಂಗಳಿಗೆ ಆ ತರ.
ಹ್ಮ್.
ಇಲ್ಲಿ ನಾವು ಮಂಡ್ಯ ರೂಟ್ ಅವರೆಲ್ಲ ಮಳವಳ್ಳಿಯಿಂದ ಮಂಡ್ಯ ಎಲ್ಲಾ ಫಂಕ್ಷನ್ಗೂ ಇಲ್ಲೇ ಹೋಗ್ಬೇಕು.
ಹಾ ಹಾ.
ಅವಾಗ ಬಂದಾಗ ಬಂದು ಹೋಗ್ತೀವಿ.
ಸರಿ, ಧನ್ಯವಾದ.
ಪ್ರಾಕ್ಟಿಕಲಿ ಇದು ಆ ಅಮ್ಮ ಇಲ್ಲಿದ್ದ
ಹ್ಮ್ ಹ್ಮ್ ಹ್ಮ್
ಮುಂದೆ
ಇಲ್ಲಿಂದ ಕೆಳಗ್ ಬಿದ್ದೋಗ್ಬಿಟ್ಟಿತ್ತು.
ಹಾ
ಕೆಳಗ್ ಬಿದ್ದೋದಾಗ ಆಡು ಕುರಿ ನಾಯಿ ಎಲ್ಲ ಹೋಗ್ತಿತ್ತು, ಮೇಲೆಲ್ಲ ತಿರ್ಗಾಡ್ತಿದ್ರು ಆಡು.
ಹ್ಮ್ ವಿಗ್ರಹದ ಮೇಲೆ.
ಇದು ಬೀಗದ ಮೇಲೆ,
ಇದ್ರದ ಮೇಲೆ
ಹಾ
ದೇವ್ರ ಮೇಲೆ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅದೇನ್ ಜ್ಞಾನ ಬರ್ತೋ ಯಾರಿಗೋ.
ಹ್ಮ್
ಯಾರಿಗೆಲ್ಲ ಮಂಡ್ಯ ಜಡೇಜ ರವಿ ಸತ್ತೋದ್ರು ಗೊತ್ತಾ, ಅವರೆಲ್ಲ ಮಾಡಿಸಿ ಟೈಲ್ಸ್ ಎಲ್ಲ
ಅಲ್ಲ, ಆಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಕನ್ಯಾ ಆವಾಗ ಎತ್ತಿ ನಿಲ್ಸಿ ಸುಮಾರು ಅಷ್ಟ ಕುಂಕುಮ ಹಾಕ್ಬಿಟ್ಟಿದ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಾಕ್ಬಿಟ್ಟಾಗ ಈ ಅಮ್ಮ ಅಲ್ಲಿಂದ ಬಂದು ಪೂಜೆ ಮಾಡೋಕೆ ಅಂತ ಯಾವ್ದೋ ದೇವ್ರು ಬಂದು ಹೇಳಿ ಮಾಡೋರು.
ಹ್ಮ್
ಅದ್ ಮಾಡೋದಾಗ ನೋಡಿ ಸ್ವಲ್ಪ ಇದ್ದಿದ್ದು ಎಲ್ಲಿ
ಹ್ಮ್
ಆಮೇಲೆ
ಆಮ್ಯಾಕ ಯಾರೋ ಸುಮಾರು ಇಲ್ಲಿ ಆಗ ಮಾಡಿದ್ರು. ಆಮ್ಯಾಕ ಜಡರವಿ ಇದೆಲ್ಲ ಮಾಡಿಸ್ಕೊಟ್ರು ನಾವು
ಹ್ಮ್
ಜಡದ ಸೀಟ್ ಗೀಟ್ ಎಲ್ಲ ಅವರೇ ತಂದಿದ್ದು ಸರ್ ಅವರೇ.
ಎಲ್ಲ ಅವರು ಏನೋ ಜಡ ಜಡವಿ
ಜಡಜರವಿ. ಹಾ ಹ್ಮ್
ಇನ್ನು ಇದ್ದಿದ್ದ ಫುಲ್ ಎಲ್ಲ ವಹಿಸ್ಕೊಂಡಿದ್ದೆ ಅವರು. ಅಷ್ಟೊತ್ತಿಗೆ ಅಪ್ರಾಕ್ಸ್
ಅಷ್ಟೊತ್ತಿಗೆ ತೀರ ಹೋಗ್ಬಿಟ್ರು.
ಹ್ಮ್
ತೀರೋದ್ರು ಅವರು ಮರ್ಡರ್ ಆಗಿ.
ಇವಾಗ ಎಮ್ಮನ್ಗೆ ಯಾರೇ ಆಗ್ಲಿ ಇವ್ರೇ ಅವರು ಅಂತ ಇಲ್ಲ, ಪರಪಕ್ಷ ಇಲ್ಲ.
ಹ್ಮ್
ನೆನ್ಸ್ಕೊಳ್ಳಿ, ಇಂಥ ಕೆಲಸ ಆಗ್ಬೇಕು ನಮ್ಗೆ ಅಂತ ಅಂದ್ಬಿಟ್ಟು ತಾವೇ ಅಲ್ಲಿ ಕೂತ್ಕೊಬಿಡ್ಬೇಕು.
ಹ್ಮ್
ಒಂದ್ ಸೀರೆ ಗೀರೆ ಉಡಿಸಿ
ಅಲ್ಲಿ ಕೂತ್ಕೊಬಿಟ್ಟು ನೆನ್ಸ್ಕೊಂಡು ಅವ್ರಿಗೇನು ನಮ್ಗೆ ಕೊಡ್ತೀವಿ, ಜೋಡಿ ಕೋಳಿ ಕೂದಮೋ ಮರಿ ಕೂದಮೋ, ನನ್ಗಿಂತ ಕಷ್ಟ ಅದ, ಈ ತರ ಮಾಡ್ಬೇಕು ಅಂತಂದ್ರೆ ಆ ಅಮ್ಮ ಒಂದ್ ವಾರದೊಳಗೆ ರೆಡಿ ಮಾಡ್ತಾರೆ.
ಹ್ಮ್ ಹಾ
ಯಾಕೆ ನನಗೆ ಒಂದು ಅಂದ್ರೆ ನನಗೆ ಹೆಂಗೆ ಅಂತಂದ್ರೆ ನಾನು ಯಾವ್ದೋ ಒಂದು ಕಾಂಟ್ರಾಕ್ಟ್ ಮಾಡಿಸ್ಬಿಟ್ಟು
ಒಟ್ಟಲ್ಲಿ ಅನುಭವ ನಮ್ಗೆ ಆಗೈತೆ.
ಹ್ಮ್
ಇಂಜಿನಿಯರ್ಗೆ ಹೋಗಿ 5-5 ಸಾವಿರ 10,000 50,000 ಗಟ್ಲೆ ಕೊಡ್ಬೇಕು ಹೋಗಿದ್ದು.
ಹ್ಮ್
ಪಾರ್ಟಿ ಇಸ್ಕೊಂಡು ಹೋಗಲ್ಲ, ಜಲ್ದಿ ನಾವು ಬಿಲ್ಲು ಮಾಡೋದು.
ಹಾ
ಆಮೇಲೆ ನಿಮ್ಮಂಥವ್ರು ನಮ್ಮೂರು ಇನ್ನೊಬ್ಬ ಕಾಂಟ್ರಾಕ್ಟರ್ ಅವನೇ, ಓ ಬಾಯ್ಪಾಯಿ MLA ಹೇಳ್ದ ಸೈನ್ ಹಾಕೊಟ್ಬಿಡು ಅವ್ರಿಗೆ ಅಂತ.
ಹ್ಮ್ ಹ್ಮ್ ಹಾ
ಹಂಗೂ ಲೇಟ್ ಮಾಡ್ಬಿಟ್ಟ. ಇಬ್ರು ಬಿದ್ಮ ಒಂದ್ಸಾರಿ ಹೋಗಿ ಅಂತದ್ರಲ್ಲಿ ಬಂದು ಹೇಳ್ದಾಗ ಇಲ್ಲಿ ಬಂದು ಹರ್ಸ್ಕೊಂಡು ಪೂಜೆ ಮಾಡ್ಬಿಟ್ಟು ಈ ತರ ಕಣವ ನನ್ಗೆ ಹಿಂಗ ತಾಪತ್ರೆ ಆಗದೆ ಬಿಲ್ ಮಾಡಿಸ್ಕೊಟ್ಬಿಡು ಅಂತಂದ್ಬಿಟ್ಟು ಹೇಳ್ಬಿಟ್ಟು ಒಂದ್ ವಾರ ಆಗಿಲ್ಲ, ದುಡ್ಡು ಇಲ್ಲ ಕಾಸು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಸುನೀತಮ್ಮ MLA ಅವ್ರ ಮನೇಲಿ ಇದ್ದ ಬಂದೇಟೆ ಸಿದ್ದರಾಮಯ್ಯ ಸೈನ್ ಹಾಕೊಡು ಅಲ್ಲ,
ಚೆಕ್ ಅಂತ ವ್ಯವಹಾರ ಆಗುತ್ತೆ.
ಹ್ಮ್
ಆ ಗಳಗಲ ಸೈನ್ ಹಾಕ್ಬಿಟ್ಟು 8 ಆಣೆನೂ ಇಸ್ಕೊಂಡಿಲ್ಲ.
ಹಾ
ಆಗ ಬಂದು 2 ಕೋಳಿ ಕುಯ್ಕೊಂಡು ಈ ದೇವ್ರಿಗೆ 4 ಚೆಂಕ ಅನ್ನ ಹಾಕ್ಬಿಟ್ಟು ಆಗ ಹೋದ.
ಎಲ್ಲಿ ದೇವ್ರಿಗೆ? ಹಾ
ಅದ್ ಯಾವನೋ ಖಾನಾಪುರ ಸೈಡ್ ಒಬ್ಬ ಸಾಧು ಬೈದ್ನ.
ಹ್ಮ್
ನಾನು ಅಲ್ಗೂರಿಂದ ಬಂದೆ ಇಲ್ಲಿ. ಆಗ ಸರಿಯಾಗಿ ಒಂದು ಸೇತುವೆ ಇತ್ತು, ಕೂತ್ಕೊಳ್ಳೋಕೆ ಆ ಕಲ್ ಮೇಲೆ ಕೂತಿದ್ದು.
ಹ್ಮ್
ಯಾರ ಅವರು ಒಳಕ್ಕೆ ಬರ್ಲಿಲ್ಲ ಅವರು.
ಹ್ಮ್
ನಾನು ಅತ್ತಿಂದ ಬಂದು ಗಾಡಿ ನಿಲ್ಸ್ಬಿಟ್ಟು ನೋಡ್ಬಿಟ್ಟು ಕೈ ಮುಕ್ಕೊಂಡು ಹೋಗಿ ಆ ಅಮ್ಮನ್ ಕರ್ದ. ನಾವು ಯಾರೋ ಆ ಸಾಧು ಕರ್ದ, ಬಮ್ಮ ಇಲ್ಲಿ ಅಂತಂದ.
ಹ್ಮ್ ಹಾ
ನಿನ್ ಚೆಂಗ್ಲಾಟ ಎಲ್ಲ ಬಿಟ್ಬಿಡು, ನೀ ಅದು ಇದು ಸುದ್ದಿ ಏನ ಮಾತಾಡಿದ್ರೆ ಈ ಅಮ್ಮ ಕೈ ಬಿಟ್ಬಿಡ್ತಾಳೆ, ನೀನು ಮದುವೆನೂ ಆಗ್ಬೇಡ ಮುಂಜುನೂ ಆಗ್ಬೇಡ, ಇಲ್ಲಿ ಎಲ್ಲೂ ನೀರ್ ತಗೋಬೇಡ, ನೀನು ಮನೆಯಿಂದ ಒಂದ್ ಬಿಂದಿಗೆ ನೀರ್ ತಗೊಂಡ್ರೆ ನೀರು ನೀನ್ ಏನ್ ನೆನ್ಸ್ಕೊತಿದ್ದೆ ಅದೆಲ್ಲ ಆಯ್ತದ.
ಹ್ಮ್ ಹ್ಮ್ ಹಾ ಹಾ
ದುಡ್ಡು ಬೇಕಾ ಮೋಟ್ಗಟ್ಲೆ ತುಂಬ್ಕೋ, ಮನೆ ಬೇಕಾ ಮನೆ ಮೇಲೆ ಮನೆ ಮಾಡ್ಕೋ, ಹಂಗೆ ಮಾಡ ಹೋಗುದು.
ಹಾ ಹಾ ಹಾ
ಹಂಗ ಆವತ್ತಿಂದ ಈ ದೇವರು ಪರವಾಗಿಲ್ಲ.
ಹಂಗಾಯ್ತು.
ಈಗ ನಮಸ್ಕಾರ.
ನಿಮ್ಮ ಹೆಸರು?
ಹಂಗೆ ಲೋಕೇಶ್ ಅಂತ.
ಅದು ನಿಮ್ಗೇನ್ ಒಳ್ಳೇದಾಗಿದೆ ಇಲ್ಲಿ?
ನಮ್ಗೆ ಹಂಗೆ ಕಷ್ಟ ಸುಖ, ನಮ್ದು ಯಾವ್ದೋ ಜಮೀನ್ ಆಗ್ಬೇಕಾಯ್ತು ವ್ಯಾಪಾರಕ್ಕೆ.
ಹ್ಮ್.
ನಾವು ಎಲ್ಲ ಕೊಟ್ಟು ಕೊಡೋದಂತ ನಿಂತಿದ್ದೋ. ಕೊನೆಗೆ ಈ ದೇವ್ರ ಮೇಲೆ ಹರಕೆ ಮಾಡ್ಕೊಂಡ್ಮೇಲೆ ಈಗ ಅವರೇ ಹುಡ್ಕೊಂಡ್ ಬರ್ತಾವ್ರೆ.
ಹಾ.
ನಾನ್ ತಕ್ಕತೀನಿ ತಕ್ಕತೀನಿ. ಒಟ್ನಲ್ಲಿ ದೇವ್ರ ನಂಬುದವರು ಯಾರು ಮೋಸ ಇಲ್ಲ, ಎಲ್ಲ ಒಳ್ಳೇದೇ ಆಗೈತೆ ನನ್ನ ತಿಳ್ಮಟ್ಟಿಗೆ.
ಹ್ಮ್.
ಈಗ ನಾವು ಜಮೀನ್ ಸುಮಾರು 6 ತಿಂಗಳು 8 ತಿಂಗಳಿಂದ ನಾವೇ ಕೊಡ್ತೀವಿ ಅನ್ನೋದು ಬರ್ತಾ ಇದ್ದಿಲ್ಲ ಗಿರಾಕಿ.
ಹಾ.
ಈ ದೇವ್ರು ಹರ್ಸ್ಕೊಂಡ್ಮೇಲೆ ಈಗ ಅವರೇ ಮೇಲ್ ಬಿದ್ದು ಬರ್ತಾರೆ, ನಾನು ಇಸ್ಕತೀನಿ ನಾನು ಇಸ್ಕತೀನಿ.
ಹಾ.
ಅದರಿಂದ ನಾವು ನಂಬಿದೀವಿ. ನಮ್ಮ ಅಕ್ಕಪಕ್ಕ ಸುಮಾರು ಜನ ಅವರಲ್ಲ, ಅವ್ರು ಎಲ್ಲ ಓಕೆ, ಒಳ್ಳೇದಾಗೈತೆ.
ಹ್ಮ್.
ಇವತ್ತು ಬರ್ತಡೆ ಐತೆ.
ಹ್ಮ್.
ಈ ದೇವ್ರಿಗೆ ಮರಿಗಿರಿ ಹರಕೆ ಮಾಡ್ಕೊಂಡಿದ್ರು.
ಹ್ಮ್.
ನಮ್ಮ ಮಾವನ ಮಗಂದ ಮೊಮ್ಮಗಂದು ಬರ್ತಡೆ ಮಾಡ್ತಾ ಇದೀವಿ. ಒಳ್ಳೇದಾಗಿಕ್ಕೆ ಇಲ್ಲೇ ದೇವ್ರಿಗೆ ಮರಿ ಕೂದೆ ತೀರ್ಥ ತಗೊಂಡ್ಬಿಟ್ಟು ಇಲ್ಲೇ ಬರ್ತಡೆ ಮಾಡ್ಕೊಂಡು.
ಹ್ಮ್. ಈಗ ಈ ತಾಯಿಗೆ ಈ ವಿಡಿಯೋ ನೋಡ್ತಾ ಇರುವಂತ ಭಕ್ತಾದಿಗಳು ಏನು ಬಂದ್ರೆ ಯಾವ ರೀತಿ ಅರ್ಥ ಮಾಡ್ಕೋಬೇಕು?
ಅಲ್ಲಿ ತಮ್ಮನ್ಸಲಿ
ಹಾ.
ನಮ್ದ್ರಲ್ಲಿ ಏನೈತೆ ನಮ್ ಕಷ್ಟ,
ಅವ್ರಿಗೆ ಸೀರೆನೇ ಬೇಕಾ? ನಮ್ ಕಷ್ಟ ಪರಿಸ್ಥಿತಿ ಏನದ, ಅವ್ರ ಸೀರೆ ಬೇಕಾ, ಇಲ್ಲ ತಾಲಿ ಮಾಡಿಸ್ಕೊಟ್ಟಾರ್ಯ,
ಸೀರೆ ಒಂದು
ಹ್ಮ್.
ಇಲ್ಲ ಇನ್ನೇನಾರ ಮೂಗ್ ಏನಾರ
ನಮ್ ಕೆಪಾಸಿಟಿ ಏನೈತೆ,
ಹಾ.
ಮಾಡ್ಕೊಟ್ಟಾರ್ಯ, ಇಲ್ಲ ಮರಿ ಕುಡ್ದು ನಾ ಚೆಂದ ಕಣ್ಣಾಕ್ತೀನಿ ಅಂದಾರೆ.
ಹ್ಮ್.
ಆ ಕೆಪಾಸಿಟಿ ನೀವೇ ನಮ್ ಸ್ಟೇಜ್ಗೆ ಏನದ ಅಷ್ಟಕ್ಕೆ ಅರ್ಥ ಮಾಡ್ಕೊಂಡು ಹೋಗ್ಬೋದು.
ಹ್ಮ್.
ನಮ್ ಕೆಪಾಸಿಟಿ,
ಹ್ಮ್.
ಇದು ಅದು ಅಂತ ಏನ್ ಅವಳು ಇಂಥದ್ದೇ ಬೇಕು ಅಂತ ಏನ್ ಕೇಳೋದಿಲ್ಲ.
ಹ್ಮ್.
ಏನ್ ನಾಲ್ಕು ಜನಕ್ಕೆ ಅನ್ನ ಹಾಕೋದು ಅವಳಿಗೆ ಬೇಕಷ್ಟೆ.
ನಮ್ ಮನ್ಸಲ್ಲಿ ನಮ್ ಕಷ್ಟ, ನಮ್ದು ಶಕ್ತಿ ಎಷ್ಟೈತೆ.
ಹ್ಮ್.
ಇಲ್ಲ ಸರ್, ನಾವು ತಾಳಿನೇ ಮಾಡ್ಸಾಕ್ತೀವಮ್ಮ, ಇಲ್ಲ ಒಂದು ವಾಲೆ ವಾಲೆ ಬೇಕಾದ್ರೆ ವಾಲೆ, ಇಲ್ಲ ನಮ್ ಕೈಲಿ ಆಗಲ್ಲ ಸೀರೆನೇ ಮಾಡಿಸ್ತೀವಿ. ಆಯ್ತು, ಅದಾಗಿ 15 ದಿವಸದಲ್ಲಿ ನಮ್ಗೆ ಏನಾದ್ರು ಒಳ್ಳೇದಾಯ್ತು ಬಂದ್ ಮಾಡಿದ್ರೆ ಮಾಡ್ಬೇಕು.
ಹ್ಮ್.
ಈ ಪಕ್ಕದ ಜಮೀನ್ ಕೊಡ್ದು ದೇವಸ್ಥಾನಕ್ಕೆ
ಮಾಡಿದ್ರೆ
ಹಾ.
ಸ್ವಲ್ಪ ಎಷ್ಟು ಕೇಳಿ ವ್ಯಾಪಾರ ಮಾಡಿ ಕೇಳೋಕೆ ನಾ ಕೊಡ್ಲಕ್ಕ ಅವ್ರಿಗೆ ಏನ್ ಕೊಟ್ನ, 4 ತಿಂಗಳು ತುಂಬಿಲ್ಲ, ಅಲ್ಲೇ ಆಕ್ಸಿಡೆಂಟ್ ಆಯ್ತು.
ಹ್ಮ್. ಹಾ.
ಆಗ ಮಕ್ಕಳೆಲ್ಲ ಸೇರಿ ಜಮೀನ್ ಕೊಟ್ಟು ಹೋಗ್ಬಿಟ್ಟು ಆ ಯಮ್ಗೆ ಇಲ್ದಾರೆ ಅಲ್ಲಿ ಗಂಟೆ
ಹ್ಮ್.
ಅಲ್ಲೆಲ್ಲ ತೋರ್ಸ್ಬಿಟ್ಟು
ತಾವಿಲ್ಲ ತಾವಿಲ್ಲ ಅಲ್ಲಿ
ಹಾ.
ಇಲ್ಲ ಇದೇ ಜಾಗ, ನಾನು ಇದ್ದ ಜಾಗ.
ಇದೇ ಜಾಗ ಇಷ್ಟೇ.
ಹ್ಮ್. ಹ್ಮ್.
ಆಗ ಅವನಾಗಿದ್ದ ಅವನೇ ಕರೆದು ತಕರಪ್ಪ ಅಂದ್ಬಿಟ್ಟು ಕೊಟ್ಟ. ಪಕ್ಕದ್ದು ಅಷ್ಟೇ, ಅದು ಹಂಗೆ ಆಯ್ತು.
ಹ್ಮ್.
ಇಲ್ಲೆಲ್ಲ ಗೌಡ್ರಿಗೆಲ್ಲ ಮಾಡೋಕೆ ಇದ್ದಾರೆ, ಇಲ್ಲ ಅವಮ್ಮ ಶಕ್ತಿ ಆಗಲ್ಲ.
ಹ್ಮ್. ಹ್ಮ್.
ಸುಮ್ಮನೆ ಹೇಳೋದಲ್ಲ, ನಮ್ ತಿಳಿದ ಮಟ್ಟಿಗೆ ನಾನು ಸುಮಾರಾಗ.
ಶುಕ್ರವಾರ ಇದ್ದವ್ರಿಗೆ ಶುಕ್ರವಾರ, ಮಂಗಳವಾರ, ಭಾನುವಾರ ಜನ ಹಿಂಗೆ ಇದ್ದಂಗೆ ಇರ್ತದೆ.
ಹ್ಮ್. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಹಾಕಿದ್ದೀನಿ, ಚೆಕ್ ಮಾಡಿ ಅಂತ ಹೇಳ್ತಾ, ಈ ದೇವಸ್ಥಾನಕ್ಕೆ ಬಂದರೆ ನಿಮಗೂ ಕೂಡ ತುಂಬ ಒಳ್ಳೇದಾಗುತ್ತೆ ಅನ್ನೋದು ನಮ್ಮದು ಉದ್ದೇಶ ಕೂಡ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಎಲ್ರಿಗೂ ಒಳ್ಳೇದಾಗಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಇಲ್ಲಿ ಬಂದು ಹರಕೆ ಕಟ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.